ಒಬ್ಬರು ಆದರೂ ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಆಗಿರ್ಬೋದು, ಬಂದು ಮಾತಾಡಿಸ್ತಾರೆ. ಇದ್ದಾಗ ಅವ್ರು ಬಂದು ಮಾತಾಡಿಸಿದ್ರು. ಅಮ್ಮಂಗೂ ಎಷ್ಟು ಖುಷಿ ಆಯಿತು ಆ್ಯಂಡ್ ನನಗೂ ಅಷ್ಟೇ ಖುಷಿ ಆಯಿತು. ನನಗಿಂತ ನಮ್ಮ ಅಮ್ಮಂಗೆ ಜಾಸ್ತಿ. Hi beautiful viewers, welcome back to Anugowda Kannada Vlogs. ನಾನು ನಿಮ್ಮ ಅನು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದು ಬುಧವಾರ. ಬುಧವಾರದ ವ್ಲಾಗ್ನ ನಾನು ಮಾರ್ನಿಂಗಿಂದ ಶುರು ಮಾಡಿದ್ದೀನಿ. ನಿನ್ನೇನೋ ನಾನು ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಬೇರೆ ಕೆಲಸ, ಆಮೇಲೆ ಕ್ರೋಶಾಗೆ ಅಂತ ಹೇಳ್ಬಿಟ್ಟು ಸೀರೆ ಎಲ್ಲ ಇಸ್ಕೊಂಬರ್ಬೇಕಾಯಿತು, ಅಲ್ಲೇ ಓಡಾಡೋದಾಯಿತು. ಅದಕ್ಕೆ ಥ್ರೆಡ್ಡು ಮತ್ತು ಬೀಡ್ಸು ಇದೆ, ಸೊ ಇದರಲ್ಲೇ ಓಡಾಡೋದಾಯಿತು. ಹಾಗಾಗಿ ನಿನ್ನೇನು ನಾನು ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಸೊ ತಿರ್ಗಾ ಇವತ್ತು ವ್ಲಾಗ್ನ ಮಾರ್ನಿಂಗಿಂದಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಕೆಲಸ ಎಲ್ಲ ಹಾಗೆ ಇದೆ. ಇವತ್ತು ಸ್ವಲ್ಪ ಎದ್ದಿದ್ದು ಲೇಟಾಯಿತು, ಯಾಕಂದರೆ ಕ್ರೋಶ ಹಾಕೊಂಡು ಕೂತಿದ್ದೆ ನೈಟು 11, 11:30, 12 ಗಂಟೆ ಹತ್ತತ್ರ ಆಗೋಯಿತು. ಹಾಗಾಗಿ ಬೆಳಗ್ಗೆ ಇವತ್ತು ಎಲ್ಲ ಲೇಟ್ ಲೇಟಾಗಿ ಆಗ್ತಾಯಿದೆ. ಲೇಟಾಗಿ ಎದ್ದಿದ್ದಾಯಿತು, ಕಾಫಿ ಆಯಿತು, ಈ ಥರ. ಸೊ ಇವಾಗ ಸಣ್ಣ ಪುಟ್ಟದ ಕೆಲಸ ಮಾಡ್ಕೊತಾ ಇದ್ದೆ. ಸೊ ಎಲ್ಲ ಲೇಟ್ ಲೇಟಾಗಿ ಆಗ್ತಾಯಿದೆ. ಆ್ಯಂಡ್ ಟೈಮ್ ಬಂದು 8:30 ಆಗಿದೆ ಕರೆಕ್ಟಾಗಿ. ಎಲ್ಲನೂ ಇವಾಗ ಫಟಾಫಟ್ ಫಟಾಫಟ್ ಅಂತ ಒಂದು ನಿಮಿಷಕ್ಕೆಲ್ಲ ಮಾಡಿಕೊಂಡು ಬರಬೇಕು. ಆ್ಯಂಡ್ ಇವತ್ತಿನ ದಿನದ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಮರಿದಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸೊ ವೀಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಇವತ್ತು ನನಗೆ ನಿನ್ನೆ ಹಾಕಿರೋವಂಥ ಒಂದು ವೀಡಿಯೋಗೆ ಎಷ್ಟು ಚೆನ್ನಾಗಿ ಕಮೆಂಟ್ಸ್ಗಳನ್ನ ಮಾಡಿದ್ರಿ ಅಂದರೆ ಪ್ಯಾರ ಥರ ಎಲ್ಲ ಕಮೆಂಟ್ಸ್ಗಳು ಮಾಡಿದ್ರಿ. ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಎಷ್ಟು ಖುಷಿ ಆಗುತ್ತೆ ಅಂದರೆ ಅದು ಒಂಥರ ಬೇರೆ ಲೆವೆಲಲ್ಲಿ ಆ ಥರ ಖುಷಿ ಆಗೋದು. ಆ್ಯಂಡ್ ಪಾಸಿಟಿವ್ ಮೋಟಿವೇಶನ್ ಅದು ನನಗೆ. ಓಕೆ, ಈ ಥರ ಎಲ್ಲ ಕಮೆಂಟ್ಸ್ ಮಾಡ್ತಾಯಿದ್ರಲ್ಲ, ನಾನು ಆ್ಯಕ್ಟಿವ್ ಆಗಿರಬೇಕು, ಇನ್ನೂ ಪಾಸಿಟಿವ್ ಆಗಿ ತೊಗೊಳ್ಬೇಕು, ಯಾವುದೇ ರೀತಿ ನೆಗೆಟಿವ್ ಆಗಿ ನಾನು ಥಿಂಕೇ ಮಾಡಬಾರ್ದು ಅನ್ನೋ ಥರ ಕಮೆಂಟ್ಸ್ಗಳದು. ನಾನು ಎಷ್ಟು ಆ ಕಮೆಂಟ್ಸ್ಗಳಿಗೆ ಮೋಟಿವ್ ಆಗ್ತೀನಿ ಅಂದರೆ ಅಷ್ಟು ಮೋಟಿವ್ ಆಗ್ತೀನಿ. ಅದೆಲ್ಲ ನಿಮ್ಮಿಂದನೇ ಸಾಧ್ಯ. ನಾನು ಇಷ್ಟು ಆ್ಯಕ್ಟಿವ್ ಆಗಿರ್ತೀನಿ ಅಂದರೆ ನೀವು ಮಾಡುವಂಥ ಒಂದು ಒಳ್ಳೆ ಒಳ್ಳೆ ಕಮೆಂಟ್ಸ್ ಇದೆ ಅಲ್ವಾ, ಆ ಕಮೆಂಟ್ಸಿಂದನೇ ಸಾಧ್ಯ ಅಂತ ನಾನು ಹೇಳ್ತೀನಿ. ಹಾಗೆ ನೀವು ಕೇಳಿದ್ದಂಥ ಒಂದು ಪ್ರಶ್ನೆಗೂ ಕೂಡ ಇವತ್ತಿನ ವ್ಲಾಗಲ್ಲಿ ಕೂಡ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಹಾಗೆ ಈ ಥರ ಕಮೆಂಟ್ಸ್ಗಳ ಬಗ್ಗೆಯೂ ಕೂಡ ನಾನು ಇವತ್ತು ಪಾಸಿಟಿವ್ ಆಗಿ ನಾನು ನಿಮಗೆ ಅದನ್ನೆಲ್ಲ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರು ನನ್ನ ಹತ್ರ ಏನು ಶೇರ್ ಮಾಡ್ಕೊಂಡಿದ್ರು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಎಷ್ಟು ಹೆಣ್ಮಕ್ಳಿಗೆ ಆ ಥರ ಮಾತುಗಳು ಬರೋದು ತುಂಬಾ ಕಮ್ಮಿ.
ಒಳ್ಳೊಳ್ಳೆ ಮಾತುಗಳಿದೆ ಅಲ್ವಾ, ಒಂದು ಹೆಣ್ಮಗು ಏನೋ ಒಂದು ಮಾಡ್ತಾಯಿದೆ ಅಂದರೆ ಆ ಥರ ಮಾತಾಡ್ತಾರಲ್ವ, ತುಂಬ ಕಮ್ಮಿ. ಓ ಅವಳೇನು ಮಾಡ್ತಾಯಿದ್ದಾಳೆ ಬಿಡು, ನಾವು ಮಾಡಿರೋದ, ಇವಳೇನು ಮಾಡ್ತಾಯಿದ್ದಾಳೆ ಬಿಡು, ಆ ಥರ ಅಲ್ಲ. ಆ್ಯಂಡ್ ನೀವು ಮಾಡ್ತಾಯಿದ್ದೀರಾ ಮಾಡಿ, ಇಷ್ಟು ಚಿಕ್ಕ ವಯಸ್ಸಿಗೆ. ಆ್ಯಂಡ್ ಇಷ್ಟು ಅದು ಮಾತುಗಳು ನಿಜವಾಗ್ಲೂ ನಂಗೆ ಇವಾಗಲೂ ತುಂಬ ಖುಷಿ ಆಗುತ್ತೆ ಆ ಥರ ಮಾತುಗಳು. ಅವರು ನನ್ನ ವೀಡಿಯೋಸ್ನ ನೋಡಿ ಅವರು ಮಾಡಿ, ಅಕ್ಕ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, ನಿಮ್ಮನ್ನು ನೋಡಿ ನಂಗೆ ತುಂಬಾ ಮೋಟಿವೇಟ್ ಆಗುತ್ತೆ, ನಾನು ಏನಾದರೂ ಕಲಿಬೇಕು ಅಂತ ಅನಿಸುತ್ತೆ, ನಾನು ಎಲ್ಲಾದರೂ ಜಾಯ್ನ್ ಆಗಿಬಿಡ್ತೀನಿ, ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಮೇಕ್ ಓವರ್ ಆಗಿರ್ಬೋದು ಅಂತ ಅವ್ರು ನನಗೆ ಹೇಳಿದಾಗ ನನಗೇನೋ ಒಂಥರ ದೊಡ್ಡ ಖುಷಿ ಅದು. ಆ್ಯಂಡ್ ಇವಾಗ ನಾನು ಹೊರಗಡೆ ಕೂಡ ಡೈಲಿ ಓಡಾಡ್ತಾ ಇರೋದ್ರಿಂದ ಅಂದರೆ ಒಂದಲ್ಲ ಒಂದು ಸಬ್ಸ್ಕ್ರೈಬರ್ ಅಂತೂ ಸಿಗ್ತಾನೇ ಇದ್ದಾರೆ ನನಗೆ. ಆ್ಯಂಡ್ ಏನೋ ಒಂಥರ ಹೊಸ ಫೀಲಿಂಗ್ ಅದನ್ನು ಕೂಡ. ಯಾಕೆಂದರೆ ಡೈಲಿ ನಾವೇನು ಜಾಸ್ತಿ ಈಚೆ ಓಡಾಡ್ತಾ ಇರಲಿಲ್ಲ. ಆ್ಯಂಡ್ ಇವಾಗ ಡೈಲಿ ಇವಾಗ ಬಸ್ಸಲ್ಲೆಲ್ಲ ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರೋದ್ರಿಂದ ನಾನು ಅಲ್ಲಿ ಜಸ್ಟ್ ನನ್ನ ಪಾಡಿಗೆ ನಾನು ಬಸ್ಗೆ ಅಂತ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡಿರ್ತೀನಿ. ಆ್ಯಂಡ್ ಎಲ್ಲೋ ನನ್ನನ್ನು ನೋಡಿ ಅಟ್ಲೀಸ್ಟ್ ದಿನಕ್ಕೆ ಒಬ್ಬರು ಆದರೂ ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಆಗಿರ್ಬೋದು ಬಂದು ಮಾತಾಡಿಸ್ತಾರೆ. ಅದು ಎಷ್ಟು ಪಾಸಿಟಿವ್ ಆಗಿ, ಎಷ್ಟು ನಗ್ನಗ್ತಾ ಆ್ಯಂಡ್ ಅವ್ರಿಗೇನೋ ತುಂಬ ವರ್ಷದಿಂದ ನಾನು ಗೊತ್ತಿದ್ದೀನಿ ಅನ್ನೋ ಥರ ಬಂದು ಮಾತಾಡ್ಸಿದ್ರು. ಆ್ಯಂಡ್ ನಿನ್ನೆನೂ ಅಷ್ಟೇ ಅಮ್ಮ ಸಿಕ್ಕಿದ್ರು ಸೋಮವಾರ. ಅವಾಗೂ ಅಷ್ಟೇ ನಾನು ಅಮ್ಮನ ಜೊತೆನೋ ಮಾತಾಡ್ತಾಯಿದ್ದೆ. ಸಡನ್ನಾಗಿ ಒಬ್ಬರು ಬಂದು, ಅಕ್ಕ ನಾನು ನಿಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತೀನಿ, ನೀವು ಚೆನ್ನಾಗಿ ವೀಡಿಯೋಸ್ ಮಾಡ್ತೀರಾ, ನೀವು ನಿಮ್ಮೂರು ಬೈಶೆಟ್ಟಹಳ್ಳಿ ಅಲ್ವಾ, ಆ ಕಡೆ ಎಲ್ಲ ಓಡಾಡ್ತಾ, ಸೊ ನಿಮ್ಮೂರು ಅಲ್ಲಲ್ವಾ, ನಾವು ಯಾವಾಗಲೂ ಓಡಾಡ್ತಾ ಇರ್ತೀನಿ, ಯಾವಾಗಲೂ ಅಂದ್ಕೊಳ್ತಾ ಇದ್ದೆ ನಿಮ್ಮನ್ನು ಒಂದ್ಸತಿ ಮೀಟ್ ಮಾಡಬೇಕು ಅಂತ, ಆದರೆ ಆಗಿರಲಿಲ್ಲ ಅಂತ ಎಲ್ಲ ಅಮ್ಮನ ಮುಂದೆ ಹೇಳಿದ್ರು. ಆ್ಯಂಡ್ ಅಮ್ಮ ಅದನ್ನ ನೋಡಿ ಫುಲ್ಲು ಖುಷಿಯಾಗೋದ್ರು. ಎಷ್ಟು ಬರೀ ಒಂದು 20 ನಿಮಿಷದ ವೀಡಿಯೋ ನೋಡಿ ನಿನ್ನನ್ನು ಗುರ್ತಿಡ್ದು ಅವ್ರು ಮಾತಾಡಿಸ್ತವ್ರಲ್ಲ ಅಂತ. ಅದು ನಾನು ಒಬ್ಬಳೇ ಇದ್ದಾಗ ನನ್ನನ್ನು ಮಾತಾಡಿಸಿದ್ರು ಅದೇನೋ ಒಂಥರ, ಆದರೆ ನನ್ನ ಫ್ಯಾಮಿಲಿ ಜೊತೆ ಇಲ್ಲ ನಮ್ಮ ಅಮ್ಮನ ಜೊತೆ ಇದ್ದಾಗ ಅವ್ರು ಬಂದು ಮಾತಾಡ್ಸಿದ್ದು ಅಮ್ಮಂಗೂ ಎಷ್ಟು ಖುಷಿ ಆಯಿತು ಆ್ಯಂಡ್ ನನಗೂ ಅಷ್ಟೇ ಖುಷಿ ಆಯಿತು. ನನಗಿಂತ ನಮ್ಮ ಅಮ್ಮಂಗೆ ಜಾಸ್ತಿ ಖುಷಿ ಆಯಿತು. ಆ್ಯಂಡ್ ಇವಾಗ ಅಷ್ಟೇ ಡೈಲಿ ಒಬ್ಬರಾದರೂ ಸಿಕ್ಕೇ ಸಿಗ್ತಾರೆ ಆ್ಯಂಡ್ ಮಾತಾಡಿಸ್ತಾರೆ, ತುಂಬ ಪಾಸಿಟಿವ್ ಆಗಿ ಹೇಳ್ತಾರೆ, ಅಕ್ಕ ನೀವು ವೀಡಿಯೋಸ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಇನ್ನೂ ಚೆನ್ನಾಗಿ ಮಾಡಿ, ಇವಾಗ ಏನು ಮಾಡ್ತಾಯಿದ್ದೀರಾ ಅದೇ ಥರನೇ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಿ, ಕಾನ್ಸೆಪ್ಟ್ಗಳು ಚೆನ್ನಾಗಿ ಮಾಡ್ಕೊಳ್ಳಿ, ಇನ್ನೂ ಬೇರೆ ಬೇರೆ ನೀವೇನೇನು ಕಲಿತಾ ಇದ್ದೀರಾ ಅದ್ರ ಬಗ್ಗೆ ಎಲ್ಲ ನಮಗೆ ಡೀಟೇಲಾಗಿ ಹೇಳಿ, ನಮಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ನಿಮ್ಮ ತುಂಬಾ ಮೋಟಿವೇಟ್ ಆಗ್ತಾರೆ ನಿಮ್ಮ ವೀಡಿಯೋಸ್ನ ನೋಡಿದಾಗ. ಅವರು ಕಾಲೇಜ್ಗೂ ಕೂಡ ಹೋಗ್ತಾಯಿದ್ದೀನಿ, ನನಗೆ ಮದುವೆ ಆಗಿದ್ದರು ನಾನು ಕಾಲೇಜ್ಗೆ ಹೋಗ್ತಾಯಿದ್ದೀನಿ ಅಂತೆಲ್ಲ ಕೆಲವೊಂದಿಷ್ಟು ವಿಷಯಗಳನ್ನೂ ಕೂಡ ನನ್ನ ಹತ್ರ ಎಲ್ಲ ಶೇರ್ ಮಾಡಿಕೊಂಡ್ರು. ಅದು ಬೇರೆ ಲೆವೆಲಲ್ಲೇ ಫೀಲ್ ಆಗುತ್ತೆ. ಜಸ್ಟು ಒಂದು ಯೂಟ್ಯೂಬ್ ಅನ್ನೋ ಪ್ಲ್ಯಾಟ್ಫಾರ್ಮು ಒಂದು ವ್ಯಕ್ತಿನ ಗುರ್ತಿಡ್ದು ಮಾತಾಡಿಸ್ತಾರಲ್ಲ, ಅದು ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೆ. ಅಮ್ಮಂಗೂ ಅಷ್ಟೇ ತುಂಬಾ ಖುಷಿ ಆಯಿತು. ಅವ್ರು ಅದನ್ನು ಹೇಳ್ತಾಯಿದ್ರು ನನಗೆ, ನೋಡು ಎಷ್ಟು ಚೆನ್ನಾಗಿ ನಿನ್ನ ಗುರ್ತು ಹಿಡಿತಾ ಇದ್ದಾರೆ, ನೀನು ಇನ್ನೂ ಮಾಡ್ಕೊಂಡು ಹೋಗು, ಆದಷ್ಟು ಅವರು ವೀಡಿಯೋಸ್ ಹಾಕ್ತಾನೆ ಇರಿ, ಯಾಕೆ ವೀಡಿಯೋಸ್ ಹಾಕ್ತಾಯಿಲ್ಲ ಅಂತೆಲ್ಲ ಕೇಳಿದರು. ಅದಕ್ಕೋಸ್ಕರ ನೋಡು ಇನ್ಮೇಲೆ ದಿನ ಬಿಟ್ಟು ದಿನ ವೀಡಿಯೋಸ್ ಹಾಕು ಅಂತೆಲ್ಲ ಅಮ್ಮನೂ ಹೇಳ್ತಾಯಿದ್ರು. ಸೊ ಈ ಥರ ಲೈಫಲ್ಲಿ ಈ ಥರ ಒಂದು ಖುಷಿ ಇದ್ದಾಗ ನಮಗೆ ಲೈಫ್ ಎಷ್ಟೇ ನಮಗೆ ಕಷ್ಟ ಇರಲಿ, ಏನೇ ನಾವು ಒದ್ದಾಡ್ತಾ ಇರಲಿ, ಅದು ಇದಾಗ್ಬಿಡುತ್ತೆ, ಏ ಬಿಡು ಇರಲಿ, ಇಷ್ಟೊಂದೆಲ್ಲ ಖುಷಿ ಸಿಗ್ತಾ ಇದೆಯಲ್ಲ ಅಂತ ಅನ್ನಿಸ್ಬಿಡುತ್ತೆ. ಸೊ ಹಾಗಾಗಿ thank you so much. ನನ್ನನ್ನು ಯಾರೆಲ್ಲ ಕಂಡುಹಿಡಿದು ಮಾತಾಡಿಸ್ತಾ ಇದ್ದೀರಲ್ಲ ಅವರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೀನಿ. ಆ್ಯಂಡ್ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡೋಣ.
ಸೊ ಫೈನಲಿ ನಾನು ಕೂಡ ರೆಡಿ ಆದೆ ಆ್ಯಂಡ್ ಕೆಲಸ ಎಲ್ಲ ಮುಗೀತು.
ಮಾತಾಡ್ತಾಯಿದ್ರೆ ಹಿಂಗೆ ನಿಂತ್ಕೊಂಡು ಮಾತಾಡ್ತಿರ್ತೀನಿ.
ಟಿಫನ್ ಕೂಡ ಮುಗಿಸ್ಕೊಂಡು ಇವಾಗ ಕ್ಲಾಸಸ್ಗೆ ಅಂತ ಹೇಳ್ಬಿಟ್ಟು ರೆಡಿ ಆದೆ.
ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಹಾಗೆ ಅಮ್ಮ ಕೂಡ ಫೋನ್ ಮಾಡಿದರು, ಸ್ವಲ್ಪ ಏನೋ ಐಟಮ್ಸ್ಗಳು ಇದೆ ತೊಗೊಂಡೋಗಿ ಬನ್ನಿ ಅಂತ. ಹಾಗಾಗಿ ಇವತ್ತು ಹೋಗೋ ಪ್ಲ್ಯಾನ್ ಇದೆ, ನೋಡಬೇಕು ಏನಾಗುತ್ತೆ ಅಂತ.
ಅಡುಗೆ ಎಲ್ಲ ಬೇಗ ಬೇಗನೆ ಮುಗಿಸ್ಕೊಂಡು ಸಣ್ಣ ಪುಟ್ಟದ್ದೆಲ್ಲ ಎತ್ತಿಟ್ಟು ಆನಂತರ ಕಸ ಗುಡಿಸ್ಕೊಳ್ತಾ ಇದ್ದೀನಿ.
ಸೊ ಫಸ್ಟು ಕ್ಲಾಸ್ ಮುಗಿಸ್ಕೊಂಡು ಬರ್ತೀನಿ, ಆಮೇಲೆ ಪ್ರವೀಣ್ ಅವ್ರಿಗೆ ಹೇಳ್ಬಿಟ್ಟು ನೋಡೋಣ.
ಬೆಳಗ್ಗೆನೇ ಗುಡಿಸ್ತಾ ಇದ್ದೆ, ಆದರೆ ಇವತ್ತು ಅಡುಗೆ ಫಸ್ಟ್ ಮಾಡಿಬಿಟ್ಟು ಆಮೇಲೆ ಕಸ ಗುಡಿಸಿ ಈಚೆಗಡೆ ಕಸ ಗುಡಿಸಿ ಎಲ್ಲ ಮಾಡ್ಕೊಳ್ತಾ ಇದ್ದೆ.
ಅವರು ಶಾಪಲ್ಲಿದ್ದಾರೆ ಬೆಳಗ್ಗೆಯಿಂದ, ಇವತ್ತು ಬುಧವಾರ ಅಲ್ಲ, ಹಾಗಾಗಿ ಶಾಪ್ ಓಪನ್ ಮಾಡಿದ್ದಾರೆ. ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ಹೋಗೋದಾ ಬೇಡವಾ ಅಂತ ಡಿಸೈಡ್ ಆಗುತ್ತೆ, ನೋಡೋಣ.
ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡಿ ಕ್ಲಾಸಸ್ಗೆ ಅಂತ ಹೇಳ್ಬಿಟ್ಟು ರೆಡಿ ಆದೆ.
ಆದರೆ ಅಲ್ಲೂ ಕೂಡ ನಾನು ಕ್ಯಾಪ್ಚರ್ ಮಾಡ್ತೀನಿ, ಅಪ್ಪನೂ ಕೂಡ ತೋರಿಸ್ದಂಗೆ ಆಗುತ್ತೆ ವೀಡಿಯೋದಲ್ಲಿ, ಅವನು ಕೂಡ ಬರ್ತಾನಲ್ಲ ಹಾಗಾಗಿ. ಸೊ ಇವಾಗ ಕ್ಲಾಸ್ ಕೂಡ ಟೈಮ್ ಆಗಿಬಿಟ್ಟಿದೆ, ನೋಡ್ಬೋದು 10:30 ಆಗಿದೆ. ಹಾಗಾಗಿ ಇವಾಗ ಹೊರಡ್ತೀನಿ ನಾನು.
ಹಾಗೆ ನನ್ನೊಬ್ಬರು ಸಬ್ಸ್ಕ್ರೈಬರ್ ನನಗೆ ಕಮೆಂಟ್ ಮಾಡಿದರು, ಏನಪ್ಪ ಅಂತಂದರೆ, ನಿಮ್ಮನ್ನು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ನೀವು ಎಷ್ಟು ಚೆನ್ನಾಗಿ ಕ್ಲಾಸಸ್ಗೆ ಹೋಗ್ತಿದ್ದೀರಾ, ಕಲೀತಾ ಇದ್ದೀರಾ, ಎಲ್ಲನೂ ಮಾಡ್ತಾಯಿದ್ದೀರಾ ಅಂತ. ಇದು ನೋಡಿದಷ್ಟು ತುಂಬ ಈಸಿಯಾಗಿ ನಾನು ಇದನ್ನು ಮಾಡ್ತಾಯಿಲ್ಲ, ಯಾಕಂದರೆ ನೀವು ಯಾವ ಥರ ಅಯ್ಯೋ ಮನೆ ಪರ್ಸನ್ಸ್ಗಳನ್ನ ಅಂದರೆ ವ್ಯಕ್ತಿಗಳನ್ನ ನಾನು ನೋಡ್ಕೊಳ್ಬೇಕು, ಮಕ್ಳುಗಳನ್ನ ನೋಡ್ಕೊಬೇಕು, ಕೆಲಸ ಮಾಡಬೇಕು, ಅಡುಗೆ ಮಾಡಬೇಕು, ಈಚೆ ಹೋಗಬೇಕು, ಹೊಲದ ಕೆಲಸ ಮಾಡಬೇಕು, ಆದರೆ ಅದ್ರ ಮಧ್ಯೆ ನನಗೆ ಈ ಥರ ಟೈಲರಿಂಗ್ ಆಗಿರ್ಬೋದು ನನಗೂ ತುಂಬಾ ಇಷ್ಟ ಕಲಿಯೋದಕ್ಕೆ, ಆದರೆ ಆಗ್ತಾಯಿಲ್ಲ ಅಂತ ಕಮೆಂಟ್ ಮಾಡಿದ್ರಿ. ಆಗ್ತಾಯಿಲ್ಲ ಅಂತ ಅಂದ್ಕೊಳ್ಬೇಡಿ, ಯಾಕೆಂದರೆ ನೀವು ಅಷ್ಟನ್ನೇ ಪ್ರಪಂಚ ಅಂತ ತಿಳ್ಕೊಂಡಿದ್ದೀರಾ, ಅದು ಒಳ್ಳೆಯದೇ, ಅದು ಮಾಡಬೇಕು. ಎಲ್ಲ ಹೆಣ್ಮಕ್ಳು ಮನೆ ಕೆಲಸ, ಮನೆ ಜವಾಬ್ದಾರಿ ಪ್ರತಿಯೊಂದು ನಿಭಾಯಿಸ್ಕೊಳ್ತಾ ನಿಮ್ಮನ್ನು ನೀವು ಬಿಟ್ಕೊಡ್ಬಾರ್ದು. ನಾನೇನು ಹೇಳ್ತೀನಿ ಅಂದರೆ, ನಿಮಗೆ ಅಷ್ಟು ತೀರ ಆಗ್ತಾಯಿಲ್ವಾ ಅಂದರೆ ಅದನ್ನು ಒಂದು ಕಡೆ ನಿಧಾನವಾಗಿ ಹ್ಯಾಂಡ್ಲು ಮಾಡಿ, ನಿಮ್ಗೆ ಏನು ಮಾಡಬೇಕು ಅಂತಂತ ಅದಕ್ಕೆ ನೀವು ಒಂದಿಷ್ಟು ಸಮಯನ ನೀವು ಫ್ರೀ ಮಾಡ್ಕೊಳ್ಳಿ. ಆ ಒಂದು ಸಮಯದಲ್ಲಿ ಫ್ರೀ ಮಾಡಿಕೊಂಡು ಫೋನಲ್ಲೇ ಏನಾದರೂ ನೋಡಿಕೊಂಡು ಕಲ್ತ್ಕೊಳ್ಳಿ. ನೀವು ಆ ಫೋನಲ್ಲಿ ನೋಡಿ ಕಲಿತಾ ಇದ್ದರೆ ನಿಮ್ಮ ಸುತ್ತ ಇರೋರು ಕೂಡ ಅನಿಸುತ್ತೆ, ಓ ಇವಳು ಏನೋ ಕಲೀತಾ ಇದ್ದಾಳೆ, ಏನೋ ಅವ್ಳಿಗೆ ಇಂಟ್ರೆಸ್ಟ್ ಇದೆ, ನಾನು ಅದನ್ನು ಅವ್ಳಿಗೆ ಮಾಡಿಸ್ಬೇಕು, ಅವ್ರು ಹಂಗಂದ್ರೆ ಅದ್ರಲ್ಲಿ ಮುಂದೆ ಬರ್ತಾರೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ನೀವು ಇವಾಗಿಂದನೇ ಏನಾದರೂ ಒಂದು ಸಣ್ಣ ಪುಟ್ಟದನ್ನ ಫೋನಲ್ಲೇ ನೋಡಿ ಕಲೀರಿ. ಆ್ಯಂಡ್ ನಾನು ಕೂಡ ಈ ಪ್ರಾಬ್ಲಮ್ನೆಲ್ಲನೂ ಫೇಸ್ ಮಾಡಿದ್ದೀನಿ. ಎಷ್ಟೋ ಜವಾಬ್ದಾರಿಗಳನ್ನ ನಮಗೆ ನಿಭಾಯಿಸಬೇಕು ಅಂತ ಅಂದ್ಕೊಂಡಾಗೆಲ್ಲ ಅದೆಲ್ಲ ನಮ್ಮಿಂದ ನಮ್ಗೆ ಎಷ್ಟಾಗುತ್ತೋ ಅಷ್ಟನ್ನು ನಾವು ಮಾಡಿದ್ದೀವಿ. ಅಂದರೆ ಅದರಿಂದ ನಾನು ಆಗ್ತಾಯಿಲ್ಲ ಅನ್ನೋ ಮಟ್ಟಕ್ಕೆ ಬಂದಾಗ ಅದನ್ನೆಲ್ಲ ಸೈಡಿಗೆ ಇಟ್ಬಿಟ್ಟು ನನಗೆ ಏನು ಮಾಡಬೇಕು ಅನಿಸುತ್ತೋ ಅದನ್ನು ನಾನು ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಫಸ್ಟು ಆ ಇಂಟ್ರೆಸ್ಟ್ನ ನಾನು ತೋರಿಸ್ದೆ. ಆ್ಯಂಡ್ ನಾನು ಪ್ರತಿಯೊಂದನ್ನು ಫೋನಲ್ಲೇ ಕಲಿತು ಕಲಿತು ಕಲಿತು, ಓಕೆ ಇದ್ರಲ್ಲಿ ನಂಗೆ ಇಂಟ್ರೆಸ್ಟ್ ಇದೆ, ಇನ್ನೂ ನಾನು ಚೆನ್ನಾಗಿ ಕಲಿಬೇಕು ಅಂದ್ರೆ ನಾನು ಈಚೆ ಹೋಗಿ ಕಲಿಬೇಕು ಅಂತ ನಾನು ಇಂಟ್ರೆಸ್ಟ್ ಮಾಡಿ ತೋರಿಸ್ದೆ. ಆ್ಯಂಡ್ ಅಮ್ಮ ಅಷ್ಟೊತ್ತಿಗೆ ಕೆಲಸ ಕೂಡ ಬಿಟ್ಟರು. ಆಮೇಲೆ ಅಪ್ಪನ ಅಲ್ಲಿ ಕಳಿಸಿ ನಾನು ಈ ಥರ ಪ್ರಾಬ್ಲಮ್ಸ್ನೆಲ್ಲ ನಾನು ಕೂಡ ಫೇಸ್ ಮಾಡಿದ್ದೀನಿ.
ಸೊ ಇಷ್ಟು ಗಂಟ ಕ್ರೋಶ ಹಾಕ್ತಾಯಿದ್ದೆ. ಅವೆಲ್ಲ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಫೋನಲ್ಲಿ ಚಾರ್ಜಿಂಗ್ ಪೂರ್ತಿ ಲೋ, ಜಸ್ಟ್ 5% ಅಷ್ಟೇ ಇದ್ದಿದ್ದು. ಹಾಗಾಗಿ ಚಾರ್ಜಿಂಗ್ ಹಾಕ್ಬಿಟ್ಟು ಇವಾಗ ತಿರ್ಗಾ ಮತ್ತೆ ಚಾರ್ಜಿಂಗ್ ಆದಮೇಲೆ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಆವಾಗಿಂದ ಕ್ರೋಶ ಹಾಕ್ತಾಯಿದ್ದೆ. ಹಾಗಾಗಿ ಇವಾಗ ಊಟಕ್ಕೆ ಅಂತ ಹೇಳ್ಬಿಟ್ಟು ರೈಸ್ ಇಟ್ಟಿದ್ದೀನಿ, ಎಗ್ ರೈಸ್ ಮಾಡ್ಕೊತೀನಿ. ಮಧ್ಯಾಹ್ನ ಮ್ಯಾಗಿ ಮಾಡ್ಕೊಂಡಿದ್ನಲ್ಲ, ನಾನು ಯಾವತ್ತೂ ತಿಂದಿರಲಿಲ್ಲ. ಅಂದರೆ ಅವಾಗೆಲ್ಲೋ ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಮಾತ್ರ ಹಠ ಮಾಡಿ ಒಂದು ಸತಿ ಮಾಡಿಸ್ಕೊಂಡಿದ್ದೆ. ಅದಾದಮೇಲೆ ತಿನ್ನಲೇಬಾರ್ದಪ್ಪ ಅಂತ ಅನಿಸ್ಬಿಟ್ಟಿತ್ತು. ಇವಾಗ ಮೊನ್ನೆ ಗ್ರಾಸರಿ ತರೋಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ವು, ಅಲ್ಲಿ ನೋಡಿಬಿಟ್ಟೆ ನಾನು. ಓಕೆ, ಒಂದು ಸತಿ ಟ್ರೈ ಮಾಡೋಣ, ಅವಾಗಲೇ ತುಂಬ ವರ್ಷ ಆಗ್ಬಿಟ್ಟಿತ್ತಲ್ಲ, ಇವಾಗ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಓಕೆ, ಪರವಾಗಿಲ್ಲ. ಆದರೆ ನನಗೆ ಆ ಥರದ್ದೆಲ್ಲ ಸೆಟ್ ಆಗಲ್ಲ ಮ್ಯಾಗಿದೆಲ್ಲ. ನಮಗೇನಿದ್ರು ಒಂದೊಳ್ಳೆ ಪಲ್ಯ ಇರಬೇಕು, ಮುದ್ದೆ ಇರಬೇಕು, ಸಾಂಬಾರು ಇರಬೇಕು, ತರಕಾರಿ ಸೊಪ್ಪು ಈ ಥರದ್ದಿದ್ರೇ ಒಂಥರ ಸೇರೋದು ಒಳಗೆ. ಅದಕ್ಕೋಸ್ಕರ ಅದೆಲ್ಲ ಬೇಡಪ್ಪ ನಮಗೆಲ್ಲ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಒಂದು ಚೂರು ತಿಂದೆ ಅಷ್ಟೇ, ನಂಗೆ ತಿನ್ನೋಕ್ಕಾಗಲಿಲ್ಲ. ಆಮೇಲೆ ಇವಾಗ ಸ್ವಲ್ಪ ಗ್ರಾಸರೀಸ್ ಎಲ್ಲ ಫಿಲ್ ಮಾಡಬೇಕು. ಬೆಳಗ್ಗೆ ಆಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಗ್ರಾಸರೀಸ್ನೆಲ್ಲ ಫಿಲ್ ಮಾಡಿಬಿಟ್ಟು ಆಮೇಲೆ ಎಗ್ ರೈಸ್ ಅನ್ನ ಇನ್ನೂ ವಿಷಿಲ್ ಬಿಡ್ತಾ ಇದೆ. ಆಮೇಲೆ ಎಗ್ ರೈಸ್ ಮಾಡಿಬಿಟ್ಟು ಊಟ ಮಾಡಿ ಫ್ರೆಶ್ ಅಪ್ ಆಗಿ ಇನ್ನೂ ಸ್ವಲ್ಪ ಅದು ಅರ್ಧ ಹಾಕಬೇಕು, ಅದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಮಲ್ಕೊಳ್ತೀನಿ. ಇನ್ನೆಲ್ಲದಕ್ಕೂ ಬೇಬಿ ಕುಚ್ಚು ನಾನೇನು ಡಿಸೈನ್ ಹಾಕ್ಬಿಟ್ಟು ಬಿಟ್ಟಿದ್ದೀನಲ್ವ, ಅದಕ್ಕೆಲ್ಲ ಬೇಬಿ ಕುಚ್ಚು ಹಾಕ್ಬಿಟ್ಟು ಕೊಟ್ಟರೆ ಅದು ಆರ್ಡ್ರ್ ಕಂಪ್ಲೀಟ್ ಆಗಿಬಿಡುತ್ತೆ. ಇನ್ನು ನೆಕ್ಸ್ಟು ಮತ್ತೆ ಆರ್ಡ್ರ್ ಕೊಡ್ತೀನಿ ಅಂತಲೂ ಹೇಳಿದ್ದಾರೆ, ನೋಡಬೇಕು ಎಷ್ಟು ಕೊಡ್ತಾರೆ ಗೊತ್ತಿಲ್ಲ. ಬೇಬಿ ಕುಚ್ಚು ಅಂತ ಹೇಳ್ತಾಯಿದ್ರು, ನೋಡೋಣ. ಬೇಬಿ ಕುಚ್ಚಾದರೆ ಆರಾಮಾಗಿ ಟೇಬಲ್ ಮೇಲೆ ಹಾಕ್ಕೊಂಡು ಹಾಕ್ಕೊಂಬಿಡ್ಬೋದು. ಹಾಗಾಗಿ ಈ ಡಿಸೈನ್ಗಳಾದರೆ ಕೂತ್ಕೊಬೇಕು, ಅದಕ್ಕೇ ಒಂದು ಇದಾಗ್ಬಿಟ್ರೆ ತಿರ್ಗಾ ಎಡೆ ಎತ್ಕೊಬೇಕಲ್ಲ, ಅದೇ ಒಂದು ಟೆನ್ಷನು. ಹಾಗಾಗಿ ಬೇಗ ಬೇಗ ಇವಾಗ ಗ್ರಾಸರೀಸ್ನ ಫಿಲ್ ಮಾಡ್ಕೊಂಬಿಡ್ತೀನಿ. ತಂದಿದ್ದ ಗ್ರಾಸರೀಸ್ ಎಲ್ಲ ಇಲ್ಲೇ ಇದೆ, ನಾನೇನು ಫಿಲ್ ಮಾಡೋಕ್ಕಾಗಿಲ್ಲ. ಇನ್ನೂ ಒಂದು ಮ್ಯಾಗಿ ಪ್ಯಾಕೆಟ್ 2 ತೊಗೊಂಡು ಬಂದಿದ್ದೆ, ಒಂದು ಹಾಗೆ ಬಿಟ್ಬಿಟ್ಟಿದ್ದೀನಿ. ಅಯ್ಯೋ ಬೇಡಪ್ಪ ಅಂತ ಅನಿಸ್ಬಿಡ್ತು ನನಗೆ. ಇದನ್ನೆಲ್ಲ ಇವಾಗ ಸೆಗ್ರಿಗೇಟ್ ಮಾಡಿ ಎತ್ತಿಡ್ತೀನಿ.
ನನ್ನ ಕೈಲಿ ಆಗ್ತಾನೆ ಇಲ್ಲ, ಬರೀ ಇದೇ ಆಯಿತು ಮನೆಯದೇ ಆಯಿತು ಅಂತ ಚಿಂತೆ ಮಾಡಬೇಡಿ. ಆದಷ್ಟು ನೀವು ನಿಮ್ಮ ಒಂದು ಬೆಸ್ಟನ್ನ ಕೊಡೋದಕ್ಕೆ ಟ್ರೈ ಮಾಡಿ. ಹಾಗೆ ನಿನ್ನೆ ಗ್ರಾಸರೀಸ್ನೆಲ್ಲ ತೊಗೊಂಡು ಬಂದಿದ್ವಲ್ಲ, ಅದನ್ನೆಲ್ಲ ಬಾಕ್ಸ್ಗೆ ಹಾಕ್ತಾಯಿದ್ದೆ. ಅದರದ್ದು ಒಂದು ಟಿಪ್ಸ್ ಹೇಳೋಣ ಅಂತ ಹೇಳ್ಬಿಟ್ಟು ಹಾಗೆ ಆ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ನಾವು ಕಾಳುಗಳನ್ನ ಹಾಗೆ ಬಾಕ್ಸಲ್ಲಿ ಎತ್ತಿಟ್ಟಾಗ ಹುಳಗಳು ಜಾಸ್ತಿ ಆಗುತ್ತೆ. ಆ್ಯಂಡ್ ನನಗೂ ಕೂಡ ಹಾಗೆ, ನಾನು ಪಲಾವ್ ಎಲೆ, ಲವಂಗ ಇದನ್ನೆಲ್ಲ ಹಾಕಿ ಟ್ರೈ ಮಾಡಿದ್ದೀನಿ, ಆದರೂ ಹುಳ ಬಿದ್ದುಬಿಡ್ತಾಯಿತ್ತು. ಆದರೆ ಒಂದು ಸತಿ ನಾನು ಈ ಥರ ಅರ್ಧ ಕಾಳನ್ನ ಬಾಕ್ಸ್ಗೆ ಹಾಕಿ ಅದ್ರ ಮೇಲೆ ಸ್ವಲ್ಪ ಉಪ್ಪು, ಅಂದರೆ ಕಾಲು ಭಾಗದಿಂದ ಕಮ್ಮಿ ಒಂದು ಉಪ್ಪನ್ನು ಹಾಕಿಬಿಟ್ಟು ಅದ್ರ ಮೇಲೆ ಇನ್ನು ಅರ್ಧ ಕಾಳು ಹಾಕಿ ನಾನು ಕ್ಲೋಸ್ ಮಾಡ್ತಾಯಿದ್ದೆ. ಸೊ ಇದು ಒಂದು ತಿಂಗಳಾದರೂ ನಿಮಗೇನೂ ಆಗಲ್ಲ. ಅದ್ರ ಮೇಲೆ ನೀವು ಒಂದು ತಿಂಗಳ ಮೇಲೆ ಇಟ್ಟರೂ ಕೂಡ ಕಾಳುಗಳು ಹಾಳಾಗಲ್ಲ.
ಹಾಗೆ ಹುಳಗಳು, ಕಪ್ಪು ಹುಳಗಳು ಬರಲ್ಲ. ಸೊ ತುಂಬಾ ಚೆನ್ನಾಗಿ ಕಾಳುಗಳಿರುತ್ತೆ, ತಿಂಗ್ಳುಗಟ್ಟಲೆ ಕೂಡ ಕಾಳು ಏನೂ ಆಗ್ದಂಗೆ ಹಾಗೆ ಇರುತ್ತೆ. ಸೊ ಈ ಒಂದು ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ನೀವೇನೇನೋ ಕಾಳುಗಳು ಹುಳ ಬೀಳ್ತಾ ಇದೆ, ಏನೇನೋ ಮಾಡ್ತಾ ಇದ್ದೀರಾ ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಆ್ಯಂಡ್ ನಾನು ಇಷ್ಟು ಕಾಳುಗಳಿಗೂ ಕೂಡ ಅದೇ ಥರನೇ ಮಾಡಿ ಇಟ್ಟಿದ್ದೀನಿ. ಇವಾಗೆಲ್ಲನೂ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ನನಗೂ ಕೂಡ ಮನೆ ಕೆಲಸಗಳಿದ್ದೇ ಇರುತ್ತೆ. ಆದರೆ ನಾವೇನು ನೋಡ್ತೀವಲ್ಲ ಅದು ಖಂಡಿತವಾಗ್ಲೂ ನಿಜ ಅಲ್ಲ, ನಾವೇನು ಮಾಡ್ತೀವಲ್ಲ ಅದು ಖಂಡಿತವಾಗ್ಲೂ ನಿಜ. ಆ್ಯಂಡ್ ನಮ್ಗೆ ಎಷ್ಟು ಇಂಟ್ರೆಸ್ಟ್ ಇದೆ ಅನ್ನೋದನ್ನ ನಾವು ಫಸ್ಟು ತೋರಿಸ್ಕೊಳ್ಬೇಕು ಮನೆಯವ್ರಿಗೆ, ಆವಾಗಲೇ ಅವರು ನಂಬೋದು. ನಾವೇನು ಮಾಡ್ದಂಗೆ ಬರೀ ಮನೆ ಕೆಲಸ ಅವ್ರು ನೋಡ್ಕೊ ಇವ್ರು ನೋಡ್ಕೊ ಅಂತ ಕೂತಿದ್ರೆ ನಮ್ಗೆ ಅದೇ ಆಗುತ್ತೆ. ಏ ಹೋಗ್ಲಿ ಬಿಡು, ಅವಳು ಅದನ್ನು ಮಾಡ್ತಾಯಿದ್ದಾಳೆ, ಇನ್ನೇನಿಲ್ಲ ಅವಳಿಗೆ ಇಂಟ್ರೆಸ್ಟು ಅಂತ ಅಂದ್ಕೊಂಬಿಡ್ತಾರೆ. ಆದರೆ ನೀವು ಏನಾದರೂ ಒಂದನ್ನು ಒಂದು 10-10 ನಿಮಿಷ ಏನಾದರೂ ಆಗಲಿ, ನೀವು ನಿಮ್ಗೇನಾದರೂ ಟೈಲರಿಂಗ್ ಇಂಟ್ರೆಸ್ಟ್ ಟೈಲರಿಂಗ್ ಮಾಡಿ, ಕ್ರೋಶ ಹಾಕೋದಿದ್ರೆ ಕ್ರೋಶ ಹಾಕಿ, ಹ್ಯಾಂಡ್ ವರ್ಕ್ ಮಾಡೋದಿದ್ರೆ ಹ್ಯಾಂಡ್ ವರ್ಕ್ ಮಾಡಿ, ಇಲ್ಲ ಬ್ಯೂಟಿಷಿಯನ್ ಮೇಲೆ ಇಂಟ್ರೆಸ್ಟ್ ಇದ್ದರೆ ಅದ್ರ ಮೇಲೆ ಏನಾದರೂ ವೀಡಿಯೋಸ್ನ ಸರ್ಚ್ ಮಾಡಿ ಅದನ್ನು ಪ್ರಾಕ್ಟೀಸ್ ಮಾಡಿ. ಅದನ್ನೆಲ್ಲ ನಿಮ್ಮ ಒಂದು ಸೇವಿಂಗ್ ಏನು ಮಾಡಿರ್ತೀರಲ್ಲ ಅಮೌಂಟು, ಒಂದು 500 ರೂಪಾಯಿ 1000 ಅದರಲ್ಲೇ ತೊಗೊಂಡು ಮೆಟೀರಿಯಲ್ಸ್ನ ಪ್ರಾಕ್ಟೀಸ್ ಮಾಡ್ತಾ ಶುರು ಮಾಡಿ. ನಾನು ಕೂಡ ಹಾಗೆ. ಆ್ಯಂಡ್ ನನ್ನ ಹತ್ರ ಸೇವಿಂಗ್ ಆಗಿರುವಂಥ ಅಮೌಂಟ್ಗಳನ್ನ ನಾನು ಯೂಸ್ ಮಾಡಿಕೊಂಡು ನಾನು ಪ್ರಾಕ್ಟೀಸ್ನ ಶುರು ಮಾಡಿದೆ. ಆ್ಯಂಡ್ ಇವಾಗ ಓಕೆ, ನಾನು ಇದನ್ನು ಮಾಡ್ತೀನಿ, ನಾನು ಕಾನ್ಫಿಡೆನ್ಸಾಗಿ ನಿಂತ್ಕೊಂಡು ನಾನು ಇದನ್ನೆಲ್ಲ ಖಂಡಿತವಾಗ್ಲೂ ಪ್ರಾಕ್ಟೀಸ್ ಮಾಡಿ ನಾನು ಚೆನ್ನಾಗಿ ಬರ್ತೀನಿ ಅನ್ನೋದ್ರ ಮೇಲೆ ನಾನು ಅಪ್ಪುನ ಧೈರ್ಯ ಮನಸ್ಸು ಮಾಡಿ, ಅವ್ನು ಹೆಂಗೋ ಒಂದು ಮುಂದಿನ ವರ್ಷದಿಂದ ಸ್ಕೂಲ್ಗೆ ಹೋಗಲೇಬೇಕು, ಆವಾಗ ನಮ್ಮ ಜೊತೆನೇ ಇರ್ತಾನೆ. ಇವಾಗ ಒಂದು ಸ್ವಲ್ಪ ದಿವಸ ಅಲ್ಲಿ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಅವನ್ನ ಅಲ್ಲಿ ಇರಿಸಿ ಆಮೇಲೆ ನಾನಿವಾಗ ಕ್ಲಾಸಸ್ಗೆ ಹೋಗ್ತಾ ಇರೋದು. ಸೊ ಈ ಥರ ಎಲ್ಲ ಕೆಲವೊಂದಿಷ್ಟು ನಾವು ಕೂಡ ಎದುರಿಸ್ಬೇಕಾಗತ್ತೆ, ಎಲ್ಲರನ್ನೂ ಒಪ್ಪಿಸ್ಬೇಕಾಗತ್ತೆ, ಅವ್ರಿಗೆ ಅರ್ಥ ಮಾಡಿಸ್ಬೇಕಾಗತ್ತೆ. ಅರ್ಥ ಆಗ್ದೇ ಯಾರು ನಿಮಗೋಸ್ಕರ ಅಂತ ಹೇಳ್ಬಿಟ್ಟು ಮಾಡಲ್ಲ. ಕೆಲವರು ಅರ್ಥ ಮಾಡ್ಕೊಂಬಿಡ್ತಾರೆ, ಆಗ ಅವರೇ ಅವರೇ ಈ ಥರ ಅವ್ಳಿಗೆ ಇಂಟ್ರೆಸ್ಟ್ ಇದೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ, ಮಾಡಲಿ ಬಿಡು ಅಂತ ಹೇಳ್ತಾರೆ. ಆದರೆ ಕೆಲವ್ರಿಗೆ ಆ ಥರ ಅಲ್ಲ. ಅದರಲ್ಲೂ ಕೆಲವು ಸತಿ ಹಳ್ಳಿಲಿರೋ ಹೆಣ್ಮಕ್ಳಿಗಂತೂ ಈ ಥರ ಪ್ರಾಬ್ಲಮ್ಸ್ ಆಗ್ತಾನೆ ಇರುತ್ತೆ. ಅಯ್ಯೋ ಮನೆ ಕೆಲಸ ಮಾಡು ಸಾಕು, ಮಕ್ಕಳು ನೋಡ್ಕೊ ಸಾಕು, ಇನ್ನೇನಕ್ಕೆ ಅಂತಲೇ ಹೇಳ್ಬಿಡ್ತಾರೆ. ಹಾಗಾಗಿ ಆದಷ್ಟು ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ ಅದನ್ನು ಫ್ಯಾಮಿಲಿ ಮುಂದೆ ನೀವು ಶೇರ್ ಮಾಡ್ಕೊಳ್ಳಿ, ಅದು ಯಾರೇ ಆಗಿರ್ಬೋದು. ಆ್ಯಂಡ್ ಅವರು ಫ್ಯಾಮಿಲಿ ಸಪೋರ್ಟ್ ಇದ್ರೇ ನೀವು ಕೂಡ ಏನಾದರೂ ಮಾಡೋಕ್ಕಾಗೋದು. ಆ ಸಪೋರ್ಟ್ ಬೇಕು ಅಂದರೆ ನೀವು ಅವ್ರಿಗೆ ಅರ್ಥ ಮಾಡಿಸಿ ಮಾಡಿ. ಆ್ಯಂಡ್ ಈ ಪ್ರಾಬ್ಲಮ್ಸ್ಗಳನ್ನೆಲ್ಲ ನಾನು ಫೇಸ್ ಮಾಡಿಯೇ ಮುಂದೆ ಬಂದಿದ್ದೀನಿ. ಹಾಗಾಗಿ ಅದನ್ನು ಒಂದು ಸಣ್ಣದಾಗಿ ನಾನು ನಿಮ್ಮ ಜೊತೆ ಹಂಚ್ಕೊಂಡೆ. ಸೊ ಧೈರ್ಯವಾಗಿರಿ, ಆಗಲ್ಲ ಅಂತ ಮಾತ್ರ ಅಂದ್ಕೊಳ್ಬೇಡಿ ಅಷ್ಟೇ. ಆ್ಯಂಡ್ ಇವತ್ತು ಇಷ್ಟೇ ಚಿಕ್ಕದಾಗಿರುತ್ತೆ, ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ಕ್ರೋಶ ಎಲ್ಲ ಹಾಕಿ ಮಲ್ಕೊಳ್ಬೇಕಾಗಿತ್ತಲ್ಲ, ಹಾಗಾಗಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮರೀದಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Take care, bye bye, thank you.